Dr. Padekallu Vishnu ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 61ನೆಯ ಪದ್ಯ ಈ ರೀತಿಯಲ್ಲಿದೆ. ಕೋಳಿಯ ಕೂಗೆತ್ತಲ್ ನೀನ್ ಸೂಳರಿದವನೆಸೆವುದೆತ್ತಲಾ ಖಗಯುಗಳಂ ಬೀಳಲೊಡನಾದ ಮಾನಸವಾಳೆತ್ತಲ್ ನೋಡ ಧರ್ಮ ಮೊದವಿದ ಪದನಂ. ವಿಂಗಡಿಸಿ ಓದೋಣ. ಕೋಳಿಯ ಕೂಗು ಎತ್ತಲ್ ನೀನ್ ಸೂಳ್ ಅರಿದು ಅವನ್ ಎಸೆವುದು ಎತ್ತಲ್ ಆ ಸೂಳರಿದವನೆಸೆವುದೆತ್ತಲ ಖಗಯುಗಳಂ ಖಗಯುಗಳಂ ಬೀಳಲ್ ಒಡನೆ ಆದ ಬೀಳಲೊಡನಾದ ಮಾನಸ ಬಾಳ್ ಎತ್ತಲ್ ಮಾನಸವಾಳೆತ್ತಲ್ ನೋಡ ಧರ್ಮಂ ಒದವಿದ ಪದನಂ. ಇಲ್ಲಿ ಸುದತ್ತಾಚಾರ್ಯರು ಯಶೋಮತಿಗೆ ಧರ್ಮಬೋಧನೆಯನ್ನು ಮಾಡ್ತಾ ಇದ್ದಾರೆ. ಯಶೋಮತಿಯ ಹಿರಿಯರು ಹೊಂದಿದ ನಾನಾ ಗತಿಗಳನ್ನು ವಿವರಿಸಿ ಕೊನೆಗೆ ಯಶೋಮತಿಯೇ ಮಾಡಿದಂತಹ ಹಿಂಸೆ ಆ ವಿಷಯಕ್ಕೆ ಬಂದಿದ್ದಾರೆ. ಆ ವಿಷಯ ಯಾವುದು? ಯಶೋಮತಿಯು ಶಬ್ದವೇಧಿ ಎಂಬಂತಹ ವಿದ್ಯೆಯನ್ನು ಉಪಯೋಗಿಸಿ ಕೋಳಿಗಳ ಧ್ವನಿ ಬಂದಲ್ಲಿಗೆ ಬಾಣ ಬಿಟ್ಟು ಎರಡು ಕೋಳಿಗಳನ್ನು ಕೊಂದು ತನ್ನ ಪತ್ನಿಗೆ ತನ್ನ ಪರಾಕ್ರಮವನ್ನು ಅಥವಾ ತನ್ನ ಸಾಮರ್ಥ್ಯವನ್ನು ತೋರಿಸಿದಂತಹ ಸಂದರ್ಭ. ಆ ಸಂದರ್ಭಕ್ಕೆ ಬಂದಿದ್ದಾರೆ ಸುದತ್ತಾಚಾರ್ಯರು. ಈಗ ಹೇಳ್ತಾ ಇದ್ದಾರೆ, ಕೋಳಿಯ ಕೂಗು ಎತ್ತಲ್, ಅದೆತ್ತ ಇದೆತ್ತ ಅಂದ್ರೆ ಅದಕ್ಕೇನು ಸಂಬಂಧ ಇದಕ್ಕೇನು ಸಂಬಂಧ, ಅದೆಲ್ಲಿ ಇದೆಲ್ಲಿ ಎಂಬಂತ ಹೇಳಿ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎಂಬಂತಹ ಪದವನ್ನು ನಾವು ಕೇಳಿದ್ದೇವೆ, ಪದಪ್ರಯೋಗ, ಈ ತರದ ಒಂದು ಪ್ರಯೋಗ. ಕೋಳಿಯ ಕೂಗು ಎತ್ತಲ್, ಕೋಳಿ ಕೋಳಿ ನಮ್ಗೆ ಗೊತ್ತಿದೆ, ಅಲ್ಲಿ ರಳ ಇದೆ ಕೋಳಿ ಎಂಬಲ್ಲಿ. ನಮ್ಗೆ ಗೊತ್ತಿದೆ ಹಳಗನ್ನಡದಲ್ಲಿದ್ದಂತಹ ರಳಯುಕ್ತವಾದಂತಹ ರಳ ಸಹಿತವಾದಂತಹ ಪದಗಳು ಕುಳ ಸಹಿತವಾದಂತಹ ಪದಗಳಾಗಿ ಪರಿವರ್ತಿತವಾಗಿವೆ. ಹೊಸಗನ್ನಡದಲ್ಲಿ ರಳ ಎಂಬಂತಹದ್ದಿಲ್ಲ. ಇದು ನಮಗೆ ಹಳಗನ್ನಡವನ್ನು ಓದುವವರಿಗೆ ಓದಿದವರಿಗೆ ಗೊತ್ತಿದೆ. ಕೋಳಿ ಎಂಬಲ್ಲಿ ರಳವೇ ಪ್ರಾಸಸ್ಥಾನದಲ್ಲಿರುವುದರಿಂದ ಅಲ್ಲಿ ಎಲ್ಲವೂ ಮುಂದಿನ ಪ್ರಾಸಸ್ಥಾನಗಳಲ್ಲಿ ರಳವೇ ಬರಬೇಕು. ಕುಳ್ಳಳಕಾರ, ಕನ್ನಡದ ಳಕಾರ, ಕನ್ನಡದಲ್ಲಿ ಈಗ ಬಳಕೆಯಲ್ಲಿರುವಂತಹ ಒಂದೇ ಒಂದು ಲಕಾರ, ಅದು ಬರಬಾರದು, ಅದು ನಮ್ಗೆ ಗೊತ್ತಿದೆ. ಕೋಳಿಯ ಕೂಗು ಎತ್ತಲ್, ಕೋಳಿಯ ಕೂಗು ಎಲ್ಲಿ, ಯಾವ ಕಡೆಯಿಂದ, ಎತ್ತಲ್ ಯಾವ ಕಡೆಯಿಂದ ಅಥವಾ ಯಾವ ಕಡೆಗಿದೆ. ನೀನ್ ಸೂಳ್ ಅರಿದು ಅವನ್ ಎಸೆವುದು ಎತ್ತಲ್. ನೀನ್, ಕೋಳಿಗಳು ಕೂಗಿದವು, ಕೋಳಿಗಳು ಕೂಗಿದಲ್ಲಿಗೆ ನೀನು ಬಾಣ ಪ್ರಯೋಗ ಮಾಡಿದೆ. ನೀನ್ ಸೂಳರಿದು, ಸೂಳ್ ಅಂತ ಹೇಳಿದ್ರೆ ಕ್ರಮ, ಸರದಿ, ರೀತಿ ಎಂಬ ಅರ್ಥ ಬರ್ತದೆ. ಸೂಳ್ಪಡೆಯಲಪ್ಪುದು ಕಾಣ ಮಹಾಜಿರಂಗದೊಳ್, ಇದು ಭೀಷ್ಮರ ಮಾತು, ಪಂಪ ಭಾರತದಲ್ಲಿ ಬರುವಂತಹದ್ದು. ಮಹಾಭಾರತ ಅಂತ ಸಾಮಾನ್ಯ ಅಲ್ಲ, ಅಲ್ಲಿ ಪ್ರತಿಯೊಬ್ಬನು ಅವನ ಸರದಿಯನ್ನು, ಅವನ ಕ್ರಮವನ್ನು ಕಾಯಬೇಕು, ಪಡೆಯಬೇಕು ಎಂಬ ಅರ್ಥದ ಮಾತನ್ನು ಅಲ್ಲಿ ಹೇಳ್ತಾರೆ. ಕರ್ಣ ಭೀಷ್ಮರಿಗೆ ಒಂದು ಚರ್ಚೆ ಬಂದಂತಹ ಸಂದರ್ಭದಲ್ಲಿ. ಇರಲಿ. ಸೂಳರಿದು, ಸೂಳರಿದು ಅಂದರೆ ರೀತಿ ತಿಳಿದು ಅಥವಾ ಕ್ರಮವನ್ನು ತಿಳಿದು. ಇಲ್ಲಿ ಯಾವುದನ್ನು ತಿಳಿದದ್ದು? ಕೋಳಿಗಳು ಧ್ವನಿ ಮಾಡಿದವು, ಆ ಕೋಳಿಗಳ ಧ್ವನಿಯನ್ನು ಅರಿತು, ಅದರ ಜಾಡನ್ನು ಅರಿತು, ಅದು ಯಾವ ಕಡೆಯಿಂದ ಬಂತು ಎಂಬುದನ್ನು ಅರಿತು, ಸೂಳ್ ಅರಿದು, ಅರಿದು ತಿಳಿದು. ಅವನ್, ಅವನ್ ಅವನ್ ಅಂದ್ರೆ ಆ ಕೋಳಿಗಳನ್ನು, ಅವನ್ ಅದು ಎಂಬುದಕ್ಕೆ ಅವು ಎಂಬುದು ಬಹುವಚನ. ಅವನ್ನು ಅಂತ ಹೇಳಿದ್ರೆ ಸಾಕು, ಆದ್ರೆ ನಾವು ಹೊಸಗನ್ನಡದಲ್ಲಿ ಅದು ಸಾಕಾಗುವುದಿಲ್ಲ ಎಂಬ ಕಾರಣದಿಂದ ಅವುಗಳನ್ನು, ಅವು ಅಂತ ಹೇಳಿದ ಮೇಲೆ ಅದಕ್ಕೊಂದು ಗಳು ಎಂಬಂತಹ ಇನ್ನೊಂದು ಬಹುವಚನ ಪ್ರತ್ಯಯವನ್ನು ಸೇರಿಸಿ ಅವುಗಳು ಅಂತ ಮಾಡಿಕೊಂಡು ಅವುಗಳನ್ನು ಎಂಬುದಾಗಿ ಹೇಳುವುದುಂಟು. ನಿಜವಾಗಿ ಅವನ್ನು ಎಂಬುದಾಗಿ ಹೇಳಿದರೆ ಸಾಕು. ಎಷ್ಟೋ ಬಾರಿ ಒಂದು ಬಹುವಚನದ ಮೇಲೆ ಇನ್ನೊಂದು ಬಹುವಚನ ಪ್ರತ್ಯಯವನ್ನು ಹಾಕುವಂತಹದ್ದುಂಟು. ಅದು ಈ ಖಾಚಿತ್ಯಕ್ಕೆ ಬೇಕಾಗಿ, ಅಂದರೆ ಖಚಿತತೆಗೆ ಬೇಕಾಗಿ ಹಾಗೆ ಮಾಡುವುದೋ ಏನೋ ಇರಲಿ ಅಂತ ಪ್ರಯೋಗಗಳು ಉಂಟು. ಅವನ್ ಅಂದರೆ ಆ ಕೋಳಿಗಳನ್ನು ಎಸೆಯುವುದು, ಎಸೆಯುವುದು ಅಂದರೆ ಬಾಣ ಪ್ರಯೋಗ ಮಾಡುವುದು ಎಂಬ ಅರ್ಥ ಇಲ್ಲಿ. ಕೋಲನ್ನು ಎಸೆದುದು, ಕೋಲು ಅಂದರೆ ಬಾಣ, ಬಾಣವನ್ನು ಎಸೆದುದು. ನೀನು ಎಸೆಯುವುದು ಎತ್ತಲ್, ನೀನು ಅವುಗಳನ್ನು ಅವುಗಳಿಗಾಗಿ ಬಾಣ ಪ್ರಯೋಗ ಮಾಡಿದಂತಹದ್ದು ಎತ್ತಲ್, ಯಾವ ಕಡೆ, ಅದೆಲ್ಲಿ ಇದೆಲ್ಲಿ ಎಂಬ ಅರ್ಥ, ಎಸೆಯುವುದೆತ್ತಲ್. ಆ ನೀನು ಅದು ಇದು ಒಟ್ಟಾದ್ದು ಹೇಗೆ ಎಂಬ ಅರ್ಥ. ಅದೊಂದು ಘಟನೆ, ಇದೊಂದು ಘಟನೆ, ಹೇಗೆ ಒಟ್ಟಾದು? ಆಮೇಲೆ ಆ ಖಗಯುಗಳಂ, ಆ ಖಗ ಯುಗಳ, ಯುಗಳ ಅಂದ್ರೆ ಜೋಡಿ, ಎರಡು ಒಟ್ಟಾಗಿರುವಂತಹದ್ದಕ್ಕೆ ಯುಗಳ ಎಂಬುದಾಗಿ ಹೆಸರು. ಯುಗಲ ಶಬ್ದ ಇದೆ, ಅದು ಲಕಾರವಾಗಿದೆ ಕನ್ನಡದಲ್ಲಿ. ಯುಗಲ ಯುಗಳ ಎರಡು ಒಂದೇ. ಲಕಾರದ ಬದಲಿಗೆ ಬರುವಂತಹ ಲಕಾರಕ್ಕೆ ಕ್ಷಳ ಎಂಬ ಸಂಜ್ಞೆಯನ್ನು ಕೊಟ್ಟಿದ್ದಾನೆ ಕೇಶಿರಾಜ. ಯುಗಲ ಎಂಬುದು ಯುಗಳ ಆಗಿದೆ. ಆ ಖಗಯುಗಳಂ, ಆ ಖಗ, ಖಗ ಅಂದ್ರೆ ಪಕ್ಷಿ ಎಂಬರ್ಥ. ಪಕ್ಷಿ ಮಾತ್ರವೇ ಅರ್ಥ ಆಗಬೇಕಾಗಿಲ್ಲ, ಯಾಕೆಂದ್ರೆ ಅದರ ಶಬ್ದದ ಅರ್ಥವನ್ನು ನಾವು ನೋಡಿದರೆ ಅದು ಬೇರೆ ಇವು ಆಗಬಹುದು. ಖ ಗ, ಖ ಅಂದ್ರೆ ಆಕಾಶ ಎಂಬ ಅರ್ಥ. ಖಗ, ಖದಲ್ಲಿ ಅಂದ್ರೆ ಆಕಾಶದಲ್ಲಿ, ಗ ಗಮಿಸುವಂತಹದ್ದು, ಆಕಾಶದಲ್ಲಿ ಗಮಿಸುವಂತಹದ್ದು ಯಾವುದು ಇದೆಯೋ ಅದು ಖಗ. ಸಾಮಾನ್ಯವಾಗಿ ಖಗ ಅಂದ್ರೆ ಪಕ್ಷಿ, ಖಗ ಅಂದ್ರೆ ಪಕ್ಷಿ. ಹಾಗೆ ಆಕಾಶದಲ್ಲಿ ಗಮಿಸುವುದು ಎಂಬ ಅರ್ಥದಲ್ಲಿ ಖಗ ಅಲ್ಲದೆ ಖಚರ, ಖೇಚರ ಎಂಬ ಪದಗಳಿವೆ. ಖಚರ ಅಂತ ಹೇಳಿದ್ರೆ ಆಕಾಶದಲ್ಲಿ ಚಲಿಸುವಂತಹದ್ದು ಎಂಬ ಅರ್ಥ. ಖೇಚರ ಅಂದ್ರೆ ಖೇ ಆಕಾಶದಲ್ಲಿ, ಚರ ಚಲಿಸುವಂತಹದ್ದು ಎಂಬ ಅರ್ಥ. ಖಚರ ಖೇಚರ ಎರಡು ಶಬ್ದಗಳಿಗೆ ಅರ್ಥ ಒಂದೇ. ಖಗ ಎಂಬುದು ಸಾಮಾನ್ಯವಾಗಿ ಅದೇ ಅರ್ಥ. ಆದರೆ ಖಗ ಶಬ್ದವನ್ನು ನಾವು ಪಕ್ಷಿಗಳಿಗೆ ಅನ್ವಯಿಸ್ತೇವೆ. ಖೇಚರ ಎಂಬುದಕ್ಕೆ ಆಕಾಶ ಗಮನ ಶಕ್ತಿಯನ್ನು ಪಡೆದ ಇತರ ಜೀವಿಗಳಿಗೋ ಇತರರಿಗೋ ಅದನ್ನು ನಾವು ಬಳಸುವಂತಹದ್ದುಂಟು, ಖೇಚರರು. ಹಾಗೆ ಇರಲಿ. ಅಂತೂ ಖಗ ಯುಗಳಂ, ಆ ಕೋಳಿಗಳ ಜೋಡಿ ಎಂಬರ್ಥ ಇಲ್ಲಿ. ಕೋಳಿಗಳು ಆಕಾಶದಲ್ಲೇ ಸಂಚರಿಸುವಂತಹವು ಅಲ್ಲ, ಆದರೂ ಪಕ್ಷಿ ಜಾತಿಗೆ ಸೇರಿದಂತಹವು. ಕೋಳಿಗಳು ಬಹಳ ಎತ್ತರಕ್ಕೆ ಹಾರಲಾರವು ಮತ್ತು ಬಹಳ ದೂರಕ್ಕೂ ಹಾರಲಾರವು. ಯಾಕೆಂದರೆ ಅವುಗಳಿಗೆ ನೆಲದ ಮೇಲೆ ಓಡಾಡುವಂತಹ ಪದ್ಧತಿಯೇ ಹೆಚ್ಚು. ಆದರೂ ಅವಶ್ಯವಿದ್ದಲ್ಲಿ ಅವು ಮೇಲೆ ಹಾರಬಲ್ಲವು, ರೆಕ್ಕೆಗಳನ್ನು ಉಪಯೋಗಿಸಬಲ್ಲವು, ನಮ್ಗೆ ಗೊತ್ತಿದೆ. ಆ ಖಗಯುಗಳಂ, ಆ ಪಕ್ಷಿಗಳ ಜೋಡಿ, ಬೀಳಲ್, ಎಲ್ಲಿಂದ ಬೀಳಲು? ಸತ್ತು ಬೀಳಲು ಎಂಬ ಅರ್ಥ. ಈತ ಹೊಡೆದ ಕೂಡಲೇ ಅವುಗಳ ತಲೆ ಹಾರಿತು, ಅವು ಕೆಳಗೆ ಬಿದ್ದವು. ಅವು ಕೆಳಬಿದ್ದು ಹೊರಳಾಡಿರಬಹುದು. ಆ ಸಂದರ್ಭದಲ್ಲಿ ಕೋಳಿಗಳ ಬಲಿಯನ್ನು ಕೊಡುವಂತಹ ಸಂದರ್ಭದಲ್ಲಿ ಕತ್ತನ್ನು ಕೊಯ್ಯುವಂತಹ ಪದ್ಧತಿ ಉಂಟು. ಆ ಕತ್ತನ್ನು ಕೊಯ್ದು ಆಚೆ ಬದಿ ಎಸೆದಾಗ ಅವು ಅಷ್ಟಷ್ಟೆತ್ತರಕ್ಕೆ ರೆಕ್ಕೆ ಬಡಿದು ಹಾರುವಂತಹದ್ದು. ಒಂದು ಸಂದರ್ಭದಲ್ಲಿ ಕೋಳಿ ಬಲಿ ಕೊಡುವಂತಹದ್ದನ್ನು ನನಗೆ ನೋಡುವ ಒಂದು ಅವಕಾಶ ದೊರಕಿತು. ಆವಾಗ ಇದನ್ನು ನೋಡಿದ್ದೇನೆ ನಾನು. ಬಲಿ ಕೊಟ್ಟಾಗ ಅವು ತಲೆ ಕೆಳಗೆ ಬಿದ್ದಿರ್ತದೆ, ಅವು ರೆಕ್ಕೆ ಬಡಿದುಕೊಂಡು ಅಷ್ಟಷ್ಟೆತ್ತರಕ್ಕೆ ಹಾರಿ ಹಾರಿ ಬೀಳ್ತವೆ ಮತ್ತು ಸತ್ತು ಹೋಗ್ತವೆ. ಖಗಯುಗಳಂ ಬೀಳಲ್, ಬೀಳಲ್ ಅಂದ್ರೆ ಸತ್ತು ನೆಲಕ್ಕೆ ಬೀಳಲು ಎಂಬ ಅರ್ಥ. ಒಡನೆ ಅವುಗಳ ಜೀವ ಶರೀರದಿಂದ ಹೊರಟು ಹೋಯ್ತಲ್ಲ, ಒಡನೆ ಆದ, ಒಡನೆ ಅಂದ್ರೆ ಕೂಡಲೇ ಎಂಬ ಅರ್ಥ. ಒಡನೆ ಎಂಬುದಕ್ಕೆ ಎರಡು ಅರ್ಥ ಇದೆ. ಒಂದು ಕೂಡಲೇ ಎಂಬಂತಹದ್ದು, ಇನ್ನೊಂದು ಜೊತೆಗೆ, ಅವನೊಡನೆ ಅವಳೊಡನೆ ಎಂಬಲ್ಲಿ ಜೊತೆಗೆ ಎಂಬರ್ಥ. ಇಲ್ಲಿ ಒಡನೆ ಆದ ಅಂದ್ರೆ ಕೂಡಲೇ, ಕೂಡಲೇ ಆದಂತಹ ಮಾನಸವಾಳೆತ್ತಲ್, ಮಾನಸ ಬಾಳ್, ಮಾನಸವಾಳ್, ಬಕಾರಕ್ಕೆ ವಕಾರ ಆದೇಶ, ಮಾನಸವಾಳ್.
ಮನುಷ್ಯ ಜನ್ಮ ಎಂಬ ಅರ್ಥ. ಅದು ಮನುಷ್ಯ ಜನ್ಮ ಎಲ್ಲಿ ಯಾರು ಆ ಪಕ್ಷಿಗಳನ್ನು ಕೊಂದಿದ್ದಾನೋ ಆತನ ಪತ್ನಿಯ ಗರ್ಭಕ್ಕೆ ಅವು ಪ್ರವೇಶ ಮಾಡಿದವು, ಗರ್ಭದೊಳಗೆ ಪ್ರವೇಶ ಮಾಡಿದವು ಆ ಜೀವಿಗಳು ಎಂಬ ಅರ್ಥ. ಬೀಳಲೊಡನಾದ ಮಾನಸವಾಳೆತ್ತಲ್, ನೋಡ ನೋಡ ನೋಡು ಎಂಬ ಅರ್ಥ ಇದು. ನೋಡು, ನೀನು ನೋಡು, ನೋಡ ನೋಡ ಅಂತ ಹೇಳಿದಾಗ ಅದಕ್ಕೆ ಒಂದು ವಿಶೇಷ ಅರ್ಥ ಬರ್ತದೆ. ನೋಡು ನೋಡು, ಅವಶ್ಯವಾಗಿ ನೋಡು ಎಂಬ ಅರ್ಥ. ಬರೀ ನೋಡು ಅಂತ ಹೇಳಿದ್ರೆ ವೀಕ್ಷಿಸು ಅಷ್ಟೇ ಅರ್ಥ ಬರ್ತದೆ. ನೋಡು ನೋಡ ಅಂತ ಹೇಳಿ ಅದಕ್ಕೆ ಅಕಾರ ಬಂದು ನೋಡ ಎಂಬ ರೂಪ ಬಂದಾಗ ಅದಕ್ಕೆ ನೀನು ಪರಿಶೀಲಿಸಿ ನೋಡು, ಗಮನವಿಟ್ಟು ನೋಡು ಎಂಬ ಆ ಅರ್ಥ ಬರ್ತದೆ. ಪೇಳ ಏನಾನು ಮುಂದೆ ನಲ್ಗತೆಯಂ ಪೇಳ, ಮುದ್ದಣನ ಮನೋರಮೆ ಹೇಳಿದಂತಹ ಮಾತು. ಏನಾನು ಒಂದು ನಲ್ಗತೆಯಂ ಪೇಳ ಎಂಬುದಾಗಿ. ನೋಡ, ನಿಜವಾಗಿಯೂ ನೀನು ನೋಡು, ಗಮನಿಸಿ ನೋಡು. ಧರ್ಮಂ ಒದವಿದ ಪದನಂ, ಧರ್ಮಂ ಧರ್ಮವು ಇದು ಧರ್ಮಾಚರಣೆ. ಅವು ಆ ಕೋಳಿಯ ಜೋಡಿ, ಆ ಕೋಳಿಗಳು ಅವು ಏನು ಮಾಡಿದವು? ತಾವು ಧರ್ಮವನ್ನು ಕೇಳಿದಾಗ, ಧರ್ಮ ಪ್ರವಚನವನ್ನು ಕೇಳಿದಾಗ ಕೂಡಲೇ ತಾವು ಆ ಧರ್ಮದ ಸಂಕಲ್ಪವನ್ನು ಮಾಡಿದವು, ಆ ಧರ್ಮದಲ್ಲಿ ನಡೆಯುವಂತಹ ಸಂಕಲ್ಪವನ್ನು ಮಾಡಿದವು. ಆ ಕಾರಣದಿಂದಾಗಿ ಧರ್ಮದ ಪ್ರವೇಶ ಮಾಡಿದ್ದರಿಂದಾಗಿ ಧರ್ಮಂ ಒದವಿದ ಪದನಂ. ಒದವಿದ ಅಂದ್ರೆ ಒದಗಿದ, ಉಂಟಾದ, ಕೂಡಿ ಬಂದ ಎಂಬ ಅರ್ಥ. ಪದ ಅಂದ್ರೆ ಸ್ಥಾನ ಅಥವಾ ಸ್ಥಿತಿ ಎಂಬ ಅರ್ಥ. ಒದವಿದ ಪದನಂ, ಧರ್ಮ ಒದಗಿಸಿದ ಸ್ಥಿತಿ ಎಂಬ ಅರ್ಥ. ಧರ್ಮದಲ್ಲಿ ನಡೆಯುವಿಕೆ ಎಂಬುದು ಒದಗಿಸಿದ, ಉಂಟು ಮಾಡಿದ ಸ್ಥಿತಿ ಅಂತೇಳಿ. ಒದವಿದ ಅಂದ್ರೆ ಉಂಟಾದ ಎಂಬ ಅರ್ಥ. ಧರ್ಮಂ ಒದವಿದ ಅಂದ್ರೆ ಧರ್ಮದಿಂದ ಉಂಟಾದ ಎಂಬ ಅರ್ಥ. ಇಲ್ಲಿ ಧರ್ಮಂ ಒದವಿದ ಪದನಂ ನೋಡ ಅಂದ್ರೆ ಧರ್ಮವು ಸಹಜವಾಗಿ ಉಂಟಾದ, ಈ ಸಂಕಲ್ಪದಿಂದಾಗಿ ಧರ್ಮ ಉಂಟಾದ, ಧರ್ಮಂ ಒದವಿದ ಪದನಂ, ಧರ್ಮ ಒದಗಿದ ಸ್ಥಿತಿಯನ್ನು ನೀನು ನೋಡು. ಈ ಸಂಕಲ್ಪದಿಂದಾಗಿಯೇ ಧರ್ಮ ಉಂಟಾಯಿತು. ಏನು ಧರ್ಮ ಉಂಟಾಯಿತು? ಉತ್ತಮ ಗತಿ ಉಂಟಾಯಿತು. ಉತ್ತಮ ಗತಿ ಉಂಟಾದ್ದರಿಂದ ಪ್ರಯೋಜನ ಏನು? ಮೋಕ್ಷ ಎಂಬುದು ಪ್ರಯೋಜನ. ಉತ್ತಮ ಗತಿ ಮನುಷ್ಯ ಗತಿ ಬಂತು, ಮಾನಸ ಬಾಳ್ ಮನುಷ್ಯ ಗತಿ ಉಂಟಾಯಿತು. ಇದುವರೆಗೆ ಅವಳಿಗೆ ಉಂಟಾದಂತಹದ್ದು ನೀಚ ಗತಿ. ದೇವಮಾನುಷ ತಿರಿಯಕ್ ನಾರಕ ಎಂಬುದಲ್ಲಿ ತಿರಿಯಕ್ ಗತಿ ಇದುವರೆಗೆ ಇದ್ದಂತಹದ್ದು ಆ ಎರಡು ಜೀವಗಳು ತಿರಿಯಕ್ ಗತಿಗಳಲ್ಲಿ ಇದ್ದುವು. ಹಾಗೆ ಆ ತಿರಿಯಕ್ನಿಂದ ಪುನಃ ಮಾನುಷಗತಿ ಅವುಗಳಿಗೆ ಉಂಟಾಯಿತು. ಮಾನುಷ ಗತಿಯಲ್ಲಿ ಮಾತ್ರ ಬಿಡುಗಡೆ ಎಂಬುದು ಸಾಧ್ಯ. ಜೈನ ಧರ್ಮದ ಪ್ರಕಾರ ಮಾನುಷ ಗತಿ ಇದ್ದಾಗ ಮಾತ್ರ ಬಿಡುಗಡೆ ಎಂಬುದು ಸಾಧ್ಯ. ಅಂದರೆ ಮೋಕ್ಷಕ್ಕೆ ಹೋಗುವುದಕ್ಕೆ ಮನುಷ್ಯ ಗತಿಯೇ ಬೇಕು. ಈಗ ಈ ಜೀವಗಳು ಮೋಕ್ಷಗಾಮಿಗಳಾಗುವಂತಹ ಹಂತವನ್ನು ತಲುಪಿವೆ ಎಂಬುದನ್ನು ದತ್ತಾಚಾರ್ಯರು ಹೇಳುತ್ತಾ ಇದ್ದಾರೆ. ಆದ್ದರಿಂದ ಧರ್ಮ ಆಚರಣೆ ಮಾಡಿದ್ದರಿಂದ ಅವುಗಳಿಗೆ ಇಂತಹ ಉತ್ತಮ ಗತಿ ಬಂದಿದೆ. ಅಧರ್ಮಾಚರಣೆ, ಹಿಂಸೆ ಮಾಡಿದ್ದರಿಂದ ಯಾವ ಯಾವ ಗತಿಗಳು ಬಂದಿವೆ ಎಂಬುದನ್ನು ಹಿಂದೆ ಹೇಳಲಾಗಿದೆ. ಆದ್ದರಿಂದ ಧರ್ಮ ಉಂಟು ಮಾಡಿದಂತಹ ಸ್ಥಿತಿ ಅಥವಾ ಒಂದು ಜೀವಕ್ಕೆ ಸತ್ಸಂಕಲ್ಪದಿಂದಾಗಿ ಧರ್ಮ ಉಂಟಾದಂತಹ ಸ್ಥಿತಿ ಈ ರೀತಿಯಲ್ಲಿದೆ ಎಂಬುದನ್ನು ಸುದತ್ತಾಚಾರ್ಯರು ವಿವರ ವಿವರವಾಗಿ ಹೇಳ್ತಾರೆ. ಎಳೆ ಎಳೆಯಾಗಿ ಬಿಡಿಸಿ ಯಶೋಮತಿಯ ಮುಂದೆ ನಿರೂಪಿಸ್ತಾ ಇದ್ದಾರೆ. ನಮಸ್ಕಾರ.